ಶಿವಾನಂದರ ಜಗದ್ಗುರು ಸಿದ್ಧಾರೂಢರ ಕಚ್ಚುಗದ್ದಿಗೆ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಆರು ದಿನಗಳ ಪರ್ಯಂತರ ಇಲ್ಲಿವರೆಗೆ ನಮಗೆ ಬೋಧನೆ ಮಾಡಿದಂಥ ಎಲ್ಲ ಶಿಕ್ಷಕರಿಗೂ, ಏನು ಆರು ದಿವಸಗಳ ಪರ್ಯಂತರ ಕುರಿದು ಹೇಳಿದಾರ, ಕೋಳಿದು ಹೇಳಿದಾರ, ಎಲ್ಲ ಶಿಕ್ಷಕರಿಗೂ ನಿಮ್ಮ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅವರಿಗೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ಇದೀಗ ತಾನೇ ಮಾರುತಿ ಮರಡಿಯವರು ಭಾಳ ಅಚ್ಚುಕಟ್ಟಾಗಿ ಮಾತಾಡಿದರು. ಯಾಕೆ ಮಾತಾಡ್ಯಾರೋ, ಯಾಕೆ ಶಿಕ್ಷಕ್ ಸಕ್ಸಸ್ ಆಗ್ಯಾರ ಅನ್ನೋದು ನಾ ಹೇಳ್ತೇನೆ ಅದಕ್ಕೆ. ಯಾಕಂದ್ರೆ ನಂಬು ನಂಬಲೆ ಮನುಜ ನಂಬಿ ಹಂಬಲಿಸಿ ಕೆಡದಿರು ಅಂದ್ರೆ ಮೊದಲ ನಂಬಿಕೆ ಅವರೊಂದು ವರ್ಡ್ ಅಂದ್ರೆ ಈಗ ಎಲ್ಲರೂ ತಿಳ್ಕೊಂತೀರಿ, ಏನೇನೋ ಆಸೆ ಇರ್ತಾವೆ ನಿಮ್ಮ ಅಂತೇಳಿ. ನಮ್ಮ ಅಂತೇಳಿ ಬೇರೆ ಜಕ್ಕೋದು ಮ್ಯಾಗ್ನೆಟ್ ಇರ್ತೈತಿ, ನಿಮ್ಮ ಅಂತೇಳಿ ಒಂದು ಬೇರೆ ಇರ್ತೈತಿ, ಎಲ್ಲರ ಅಂತೇಳಿ ಎಲ್ಲರ ಅಂತೇಳಿ ಮ್ಯಾಗ್ನೆಟ್ ಇರ್ತಾವೆ. ಆರು ಒಬ್ಬೊಬ್ರು ಏನು ಜಗ್ತಾರ ಅದನ್ನೇ ಜಕ್ಕೋತಾರ. ನಾ ಏನು ಜಕ್ಕೊಂಡು ಯಾಕೆ ಸಕ್ಸಸ್ ಆಗ್ಯಾರ ಇವರು, ಎಲ್ಲಿ ಸಕ್ಸಸ್ ಆಗ್ಯಾರ ಅನ್ನೋದು ನಾನು ಅದ್ರಾಗ ಅರ್ಥ ಮಾಡ್ಕೊಂಡು ನನ್ನ ವೈಯಕ್ತಿಕ ವಿಚಾರ ಹೇಳ್ತೇನೆ. ಮತ್ತು ಎಲ್ಲರ ಅಭಿಪ್ರಾಯ ಐತೋ ಏನಿಲ್ಲೋ ಗೊತ್ತಿಲ್ಲ, ನಾನು ವೈಯಕ್ತಿಕ ಯಾಕೆ ಸಕ್ಸಸ್ ಆಗ್ಯಾರ ಅನ್ನೋದಕ್ಕೆ ಏನಂದ್ರೆ ಅವ್ರು ಮೊದಲೇಕ ಒಂದು ಮಾತಂತಂದ್ರೆ, ಗುರಿ ಇರಬೇಕು ಮುಂದೆ, ಗುರು ಇರಬೇಕು ಹಿಂದೆ. ಆ ರೀತಿ ಮರಳಿ ಅವ್ರು ಭಾಳ ಚಂದಾಗಿ ಮಾತಾಡ. ಯಾಕಂದ್ರೆ ನಮ್ ನಾವೊಬ್ಬರ ಗುರಿ ಗುರಿ ಇಡೋಣ, ಆದ್ರೆ ಹಿಂದೆ ಗುರು ಬೇಕಾದಕ್ಕೆ. ಯಾಕೆ ಅವ್ರು ಅವರ ಪರವಾಗಿ ಇಷ್ಟು ಚೆನ್ನಾಗಿ ಹೇಳ್ತೇನಂದ್ರೆ, ಅವರು ನೇರವಾಗಿ ನಾನು ಈಗ ಹದಿನೆಂಟು ವರ್ಷದಿಂದ ಅವ್ರ ಊರಿಗೆ ಹೋಗಿದ್ದೆ, ಈ ಕಾರ್ಯಕ್ರಮಕ್ಕೆಲ್ಲ ಬೇರೆ ಕಾರ್ಯಕ್ರಮಕ್ಕೆ. ಅದು ಅಲ್ಲದೆ ಅವರ ಗುರುಗಳು ಸಹ ನಮ್ಮ ಊರವರೇ, ಅವರ ಗುರುಗಳು ಸಹ ನಮ್ಮ ಊರವರೇ. ಇದರಲ್ಲಿ ಹೇಳಿದಾರಪ್ಪ ಅಂತಂದ್ರೆ ನಾವು ಆಶಯಗಳನ್ನು ಇಡೋಣ. ಆಸೆ ಅತಿ ಆಸೆ ಯಾ ಯಾರನ್ನು ಬಿಡುವುದಿಲ್ಲ, ದುರಾಸೆ ಮಾಡ್ತೈತಿ. ಅದಕ್ಕೆ ಈಗ ನಮ್ಮ ಪೂಜಾರಿ ಸರ್ ಹೇಳಿದ್ರು, ನಾನು ಹೈನುಗಾರಿಕೆ ಮಾಡ್ಬೇಕಂತ ಮಾಡೀನಿ, ಈ ಅದನ್ನ ಬಿಟ್ಟು ಆ ಕುರಿ ಸಾಕಾಣಿಕೆ ಮಾಡ್ ಮಾಡೋಣ, ನಮ್ಮ ನಮ್ಮ ವೈಯಕ್ತಿಕ ಅದು ನಮಗೆ ಏನು ತಿಳಿತೈತಿ ನಾವು ಅದನ್ನ ಮಾಡೋಣ. ಯಾಕಂತಂದ್ರೆ ಇನ್ನೊಂದು ಹೇಳಿದ್ರು ಅವರು, ಏನು ನಾವು ದ್ವಾರ ಮುಂದಿಂದ ನೋಡಕ್ಕೆ ಆಸೆ ಬಿಡಬಾರ್ದು. ಈಗ ಸಪೋಸ್ ನಾವು ಅದನ್ನ ತಪ್ಪು ತಿಳಿಬಾರ್ದು, ಭಾವಿಸಬಾರ್ದು, ನಮ್ಗೆ ಇದನ್ನು ದೃಷ್ಟಾಂತ ಕೊಡೋದಿಲ್ಲ, ಅದನ್ನು ದೃಷ್ಟಾಂತ ಕೊಡ್ತೀವಿ. ಸಪೋಸ್ ಒಬ್ರು ಕಾರ್ ಗಾಡಿಯಾಗ ಹೋಗಿರ್ತಾರೆ, ಅವ್ನು ಕಾರ್ ಗಾಡಿ ನಾ ಸೈಕಲ್ ನೋಡೋದು ಹೋಗ್ತೀನಿ, ನನ್ನ ಹಿಂದೆ ಈಗ ಬಂದು ಇವ್ರು ನಮ್ಮ ಗಂಗಾಧರ ಅನ್ನೋ ಸ್ವಾಮಿಗಳು ಬಂದು ನನ್ನ ದಾಟಿ ಬಂದು ನನ್ನ ಕೈ ಹಿಂದಿದ್ದಾವ, ನಾ ಸೈಕಲ್ ನೋಡ್ರು ಕಾರ್ ಗಾಡಿ ಮೇಲೆ ಹೋಗ್ತಾನ. ಅಯ್ಯ ನಾಲ್ಕು ದಿವಸದ ಹಿಂದೆ ನನ್ನ ಕೈಯಿಂದ ಸೈಕಲ್ ಮೋಟ್ರ್ ಮ್ಯಾಗ ಸೈಕಲ್ದಾಗಿದ್ದವ್ ಕಾರ್ ಗಾಡಿ ಹಂಗ ನಾವು ಕಾರ್ ಗಾಡಿಯಾರ ಸೈಕಲ್ ಮೋಟ್ರದಾರ ಏನು ವಿಚಾರ ಮಾಡೋದಪ್ಪ, ನನ್ನ ಕೈಯಿಂದ ಒಬ್ಬ ಬಂದಿರ್ತಾನ, ಯಾವ ಸೈಕಲ್ ಹತ್ಕೊಂಡು, ಏ ಯಾವ ಸೈಕಲ್ ಹತ್ತಾನ, ನಾ ಕೊಟ್ಟು ಕೊಟ್ಟಿರ ಹತ್ತೇನು ಬಿಡ, ದೇವ್ರು ಅಷ್ಟಾರ ಕೊಟ್ಟಾನ ನಮ್ಗೆ ಅಂತ ತಗೊಂಡ. ಅವನು ಮಾಡೋದೇನಂದ್ರ ಅದನ್ನ ಆ ವಿಚಾರ ಏನ್ ಮಾಡ್ಬೇಕು, ಸಾಯಂಕಾಲ ನಾವು ಸಾಯಂಕಾಲ ಹತ್ಕೊಂಡು ಹೋಗುವಾಗ ಅದನ್ನ ನೋಡ್ಲಾಕ ಬಿಸಿಲಾಗ ನಡ್ಕೊಂತ ಹೋಗಿರ್ತಾನೆ. ಇಲ್ಲಿ ಇವನ್ಕಿಂತ ನಾನು ಹೈಯೆಸ್ಟ್ ಅಲ್ಲಪ್ಪ, ಯಾಕ ನಾ ಸಾಯಂಕಾಲ ಮ್ಯಾಗಾರ ಹೊಂಟೆ, ನಾವು ಸಾಯಂಕಾಲವೂ ಇಲ್ಲ ನಡ್ಕೊಂತ ಹೊಂಟ ನಾವು. ಅಂದ್ರೆ ಈ ಉದಾಹರಣೆ ಕೊಟ್ಕೊಂತ ಹೋದ್ರೆ ಭಾಳ ಆಕ್ಕವ. ಯಾಕಂದ್ರೆ ಸಮಯ ತಿನ್ನುವ ಟೈಮ್ ಅಲ್ಲ. ಅವ್ರ ಕೆಲಸ ಎಷ್ಟೈತೆ ಅಂದ್ರೆ ಅವ್ರು ನಮ್ಮ ಕಾಂಟ್ಯಾಕ್ಟ್ ಇಲ್ಲ. ನಾ ಅಕಸ್ಮಾತ್ ನಾ ಯಾರು ಎಲ್ಲಿ ಅವ ಅಂತ ಹೇಳಿ ನಮ್ಮನ್ನು ಬಿಡುದಿಲ್ಲ ಅವರು. ಆ ವಿಶ್ವಾಸ ನಮ್ಗೆ ಪೂರ ಐತಿ. ಆದ್ರೆ ನಾ ಹೇಳುದಿಲ್ಲ ಅವ್ರಿಗೆ. ಯಾವ ಟೈಮ್ ಬಂದಾಗ ಹೇಳ್ತೇನೆ, ಅವ್ರ ಮನೆಗೆ ಹೋಗುವಷ್ಟು ಸ್ವತಃ ಐತಿ. ಯಾಕಂದ್ರೆ ಪದೇ ಪದೇ ಹೇಳಬಾರ್ದು. ಅವ್ರ ಗುರುಗಳು ನಮ್ಮ ಊರವ್ರ, ನಮ್ಮ ಊರವ್ರ ನಮ್ಮ ಕೂಡ ಇರ್ತಾರೆ. ಹಿರೇಕುಂಬಿ ಗೊತ್ತಾಗೈತ್ರಿ ಈಗ ಅವ್ರಿಗೆ, ತಿಳ್ಕೊಂಡಾರ ಅವರು. ನಾವು ಈಗಾಗಲೇ ಫೋನ್ಯಾಗ ಹಚ್ಚೇವಿ, ನಾನು ಹೆಸರು ಹೇಳಿಲ್ಲ ಅವ್ರಿಗೆ, ನಾನು ಗೊತ್ತಾಗೈತ್ರಿ ಈಗ ಅವ್ರಿಗೆ.
ಗೊತ್ತಾದ್ರಿ. ಅದ ಪಬ್ಲಿಕ್ ಈಗ ಬಿಡ್ರಿ, ನಿಮಗೆ ಅಟ್ಟ ಗೊತ್ತಾದ್ರಿ.
ಊರ ಗೊತ್ತು, ಹಿರೇಕುಂಬಿ ಅಂತ ಗೊತ್ತ.
ಕಲ್ಲು
ನಮ್ಮದು ಗ್ರಾಮ ಹಿರೇಕುಂಬಿ. ಅವ್ರ ಊರಿಗೆ ಎದಕ್ಕೆ ಹೋಗಿದ್ದೀನಪ್ಪ ಅಂದ್ರೆ ಹದಿನೆಂಟು ವರ್ಷದಿಂದ ನಾನು ಲಿಂಗ ಜಾತಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬಾರ್ದು, ಜಾತಿ ಅಂತೂ ನಾ ಯಾವಾಗೂ ನೋಡಿಲ್ಲ. ನಮ್ಮದು ನೀವು ಅಕಸ್ಮಾತ್ ತಿಳಿದ್ರು ತಿಳಿದರು ದಿವಸ ಅವ ಲಿಂಗ ಪಡ್ಕೊಂಡು ಪೂಜೆ ಮಾಡ್ತಾನೋ ಪೂಜೆ ಮಾಡ್ತಾನೋ ಇವ್ ಲಿಂಗಾಯತರ ಆಕ್ಚುಲಿ ಮನಸ್ಸು ಮಾಡಿ ಹೇಳ್ತೇನೆ ತಿಳ್ಕೊರಿ. ಆ ಲಿಂಗಪ್ಪ ಕೈಯಾಗಿ ಹಿಡಿದು ನಾ ಇವತ್ತೇನಾದ್ರು ಪೂಜೆ ಮಾಡ್ತಾ ಇದ್ದೆ ಅಂದ್ರೆ ಜಗದ್ಗುರು ಅಮೋಘ ಸಿದ್ದೇಶ್ವರ ಎಂಬ ನಾಟಕವನ್ನು ಆಡಿದ್ವಿ ನಾವು ಎರಡ್ ಸಾವಿರದ ಒಂದರೊಳಗೆ. ಭಕ್ತಿ ಪ್ರಧಾನವಾದ ನಾಟಕ ಅರಕೇರಿ ಮೊಮ್ಮಟ ಗುಡ್ಡದೊಳಗೆ ಐತಿ ಅದು. ಆ ನಾಟಕ ಆಡಿ ಕೆಲಸ ಯಾಕಂದ್ರೆ ಆಲ್ರೌಂಡರ್ ಪ್ರಕಾರ ಎಲ್ಲ ಹೇಳೇನ್ರಿ ನಾ. ಭೂಮಿ ಮ್ಯಾಗ ಏನೈತಿ ಒಂದು ಬಿಟ್ಟಿಲ್ಲ, ಹೋತಿ ಕಟ ಬಿಟ್ಟಿಲ್ಲ, ಮೀನಾ ಬಿಟ್ಟಿಲ್ಲ, ಅಲ್ಲಿ ಐತಿ ಅಂದ್ರೆ ಅದನ್ನ ಕಟ್ಗಿ ಹಾಕಿ ಸುಟ್ಟು ಅದ್ರ ಉಳ್ಳಾಡಿಸಿದ್ದೇವೆ ನಾವು ಅಂಥವ್ರು. ಈಗ ಇಪ್ಪತ್ತ ಐದನೇ ವರ್ಷ ಯಾವಾಗ ಗುರುವಿನ ಸಂಘ ಮಾಡೀನಿ, ಸಂಘದಿಂದಲೇ ಅಗ್ನಿ ಹತ್ತುವುದು, ಸಂಘದಿಂದಲೇ ಬೀಜ ಬೆಳಕಿ ಓಡುವುದು. ಯಾವಾಗ ಸಂಘ ಮಾಡೀನಿ ಗುರುವಿನ ಸಂಘ, ಇಲ್ಲಿವರೆಗೆ ತತ್ತಿಸ್ಬೇಕಿದ್ದಿಲ್ಲ. ಬೇಕಾದ್ರೆ ನಮ್ಮ ಸಾಕಾರ ಬಿಡ್ರಿ, ನಾವೇನ ಅವ್ರಿಗೆ ನಾವು ಬಹುಮಾನ ಕೊಡ್ಬೇಕಂತ ಇಲ್ಲ, ನನ್ನ ಅನುಭವ ಮಾತ್ರ ಹೇಳಾಕ್ತೀನಿ, ನನ್ನ ವೈಯಕ್ತಿಕ ಏನಾಗಿತ್ತು ಅನ್ನೋದು. ಅದಕ್ಕೆ ದಯವಿಟ್ಟು ನಾವು ವಿಶ್ವಾಸ ಇಡೋದು ಮೊದಲ. ಈಗ ಮರಳಿ ಸರ್ ಮ್ಯಾಗ ಇಲ್ಲಿ ಇಲ್ಲಿವರೆಗೆ ಆರು ದಿವಸ ಹೇಳ್ಯಾರ, ನಮ್ಮ ಮನಸ್ಸಿನಾಗ ಏನೈತಪ್ಪ ನಾವು ಇವತ್ತು ಇಂಥ ಮಾಡ್ಬೇಕು. ಆದ್ರೆ ವಿಶ್ವಾಸ ಇಡ್ರಿ, ಆಸೆ ಮಾಡ್ರಿ, ನಾವು ಮುಂದೆ ಹೋಗ್ಯಾನಂತ ಇನ್ನೊಬ್ಬನ ಚಂದಕ್ಕೆ ಹೋಗ್ಬೇಡ ಸಾಕ. ನೀವು ಎಂಟು ಮಾಡಿದ್ರೆ ನಿಮ್ ಕೂಡ ನಾ ಬಂದೇನೆ, ನನಗೆ ನಾಲ್ಕಾರ ಕೊಟ್ಟಾನ ದೇವ್ರ ಸಾಕಪ್ಪ, ನಾಲ್ಕರ ಹಿಂದಿಲ್ಲ ನಾನು ನಾನು ಎಂಟು ಮಾಡ್ತೀನಿ ಅನ್ನೋ ಉಮ್ಮೇದು. ಯಾಕಂದ್ರೆ ಇಷ್ಟೋತನ ಹೇಳಿದ್ದೆ ಬೇರೆ, ಅವ್ರ ಎಜುಕೇಶನ್ ಆಗಿದ್ದೆ ಬೇರೆ. ಆಡು ಭಾಷೆಯೊಳಗ ಉತ್ತರ ಕರ್ನಾಟಕದೊಳಗೆ ಈ ಆಡು ಭಾಷೆ ಅಂತಂದ್ರೆ ಈ ಭಾಷೆಗಳನ್ನು ಮಾತಾಡಿ ತಿಳುವಂಗ ಮನಸ್ಸಿಗೆ ತಿಳಿಸಿದ್ರೆ ಎನ್ ಬಸವರಾಜ್ ನಾಟಕ ಕಂಪನಿ ಅವ್ರು ಹುಡುಗೇರಿ ಬಸವರಾಜ್ ಅಂತ ಹೇಳ್ತಾರೆ, ಅಚ್ಚುಕಟ್ಟಾಗಿದೆ ಅವನು ಭಾಷೆಗಳನ್ನು. ಆ ಭಾಷೆಯೊಳಗ ನಮ್ಮ ನಿಮ್ಮೆಲ್ಲರಿಗೆ ಬಹಳ ಚೆನ್ನಾಗಿ ತಿಳಿಸ್ಬಿಟ್ಟಿದಾರ. ಅದ್ರಾಗ ಬಿಡೆ ಬಿಟ್ಟೆ ಹೇಳಿದ್ರೆ ಯಾರಾಗಿದ್ರ ಹಾ ಅದಾವ ಬರ್ರಿ, ಅವ್ನ ಶೆಟ್ಟಿಗೆ ಬರ್ರಿ, ನಾಲ್ಕು ಅದಾವ ಬರ್ರಿ, ಐದು ಅದಾವ ಬರ್ರಿ, ಹಿಂಗೈತಿ ನಾವು ಬಿಡೆ ಬಿಟ್ಟೆ ಹೇಳಿದ್ರೆ ಅವ್ರು ಯಾರು ಬೇಕಾದ್ರೆ ಬರ್ರಿ, ಸಾಕ ಸರಿ. ಯಾರ್ದು ಬ್ಯಾಡ ಅಂದ್ರೆ ಮತ್ತೆ ಬೇರೆ ಐತ್ರಿ ಹೇಳ್ಬಾರ್ದು ದೈವದಾಗ. ಅದು ಯಾಕಂದ್ರೆ ಇದು ನಾವು ನಡಿತೇವೆ ಅನ್ನೋರು ದಾರಿ ತೋರಿಸೋದ್ರಿ ಲಕ್ಷಣ. ಈಗ ನಮ್ಮ ಗಂಗಪ್ಪನ ಒಂದು ಬ್ಯಾರೆ ಹೇಳ್ತಾನೆ, ಅದಕ್ಕೆ ಬಿಸ್ನೆಸ್ ಅಂತೇಳಿ. ಬಿಸ್ನೆಸ್ ಮ್ಯಾನ್ಗಳು ಬ್ಯಾರೆ ಅದಾರ, ಅದು ಬೇರೆ ಅದಾರ. ಆ ಆ ಲೈನ್ ಇರುತ್ತಲ್ಲ. ಆ್ಯಕ್ಚುಲಿ ನಿಜವಾದ ರೈತರಿಗೆ ನಿಜವಾದ ಬುದ್ಧಿ ನಾವು ಬಂದಿದ್ದಕ್ಕೆ ಎಲ್ಲರೂ ಹೇಳ್ಯಾರ, ಎಲ್ಲರೂ ಹೆಸರು ಎಲ್ಲರೂ ಅವರೇ ಇದಾರ ಅಂತ ಹೇಳೋದಿಲ್ಲ. ಯಾ ಊರಿದ್ದಲ್ಲಿ ಇರುವುದನ್ನೇ ಎಲ್ಲ. ಅದರೊಳಗೆ ನಮಗೇನು ಬೇಕಾಗಿತ್ರಿಪ್ಪ? ಅತ್ತ ಇತ್ತ ಹೋಗದಂತೆ ಹೆಳವನ್ನ ಮಾಡಯ್ಯ ತಂದೆ, ಸುತ್ತಿ ಸುಳಿದಿ ನೋಡದಂತೆ ಕುರುಡನ್ನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಮೂಕನ್ನು ಕಿವುಡನ್ನು ಮಾಡಯ್ಯ ತಂದೆ. ಅಂದ್ರ ಬೇಕಾದಾರಿ ಮೂವತ್ತು ಮಂದಿ ಇದ್ರಿಪ್ಪ. ನೀವು ಏನಂದ್ರೆ ನಮಗ್ ಬರುದು ಏನೈತಿ? ಎ ದಯವಿಟ್ರಿ ನನಗೆ ಎಜ್ಜಾನು ಅಂದಿರಿ, ಎಷ್ಟೋ ಮಂದಿ ಕಾಕಾನು ಅಂದಿರಿ, ಎನ್ನಾನು ಅಂದಿರಿ, ನಾ ದಾಟ ಅದನ್ನ ಲಪಂಗ್ ಸೊಳೆ ಮಗನೂ ಅಂದಿರಿ, ಒಳಗಿದ್ದಾಗ ಚಲೋ ಸೊಳೆ ಮಗನು ಹೇಳಾಕ ಒಂದ್ ಮಾಡ್ತಾನ, ಇವತ್ತಿ ಕೊಟ್ಟ ಹಚ್ಕೊಂಡು ನಿಂಗೆ ನಾಟಕನೂ ಮಾಡಾಕತ್ತಾನ ಅಂದಿರಿ. ಆ ನನಗೆ ಸಂಬಂಧಪಟ್ಟಿದ್ದಲ್ಲ, ನನ್ನ ಹಿಂದೆ ನನ್ನ ಗಂಡ ಅದಾನ. ಗಂಡ ಅಂದ್ರೆ ಅವ್ರು ಹೇಳಿರಲ್ಲ, ಅದಕ್ಕೆ ಎರಡು ಶಬ್ದ ಬರ್ತಾವ್ರಿ. ಗಂಡನೂ ಅವಂಗ ಅಂತಾರು, ಗುರುನೂ ಅವಂಗ ಅಂತಾರ. ನನಗಂದಿಲ್ಲ ನೀವು, ನಾ ಯಾರು ಸೇವೆ ಮಾಡಾಕತ್ತೀನಿ, ನಾನು ಗುರುವಿನೂ ಮಾಡಾಕತ್ತೀನಿ. ಅದು ಏನಿದ್ರು ನಾನು ಗುರು ನೋಡ್ಕೊತಾನ, ನಾವು ತಲೆ ಕೆಲಸ ಬೇಕಾದಂದ್ರಿ ನೀವು ಪ್ರೇಮಕ್ಕೆ ಆಡ ಭಾಷೆ ಅಂತ ನೀವು ನನಗೆ ನೀವು ಅನ್ಬೇಕಂತ ವೈಯಕ್ತಿಕವಾಗಿ ಅಂದಿಲ್ಲ ನೀವು ನನಗೆ. ನಾನು ಸ್ವಾಭಾವಿಕ ಚಂಚಲತೆಯನ್ನು ಹುಟ್ಟಿಸೋ ಸ್ವಾಭಾವಿಕ ಸಭೆಯ ಅಲ್ಪ ಮುಖಾಂತರ ಮೇಡಮ್ ಅವರು ಎದ್ದು ನಿಂತರು ನಮಗೂ ಗೊತ್ತಾಕತಿ. ಯಾಕಂದ್ರೆ ನಾವು ಇಂಥ ಸ್ಪೀಚ್ಗಳು ಭಾಳ ರೀ ನಾನು. ಯಾಕಂದ್ರೆ ನಾನು ನಿರೂಪಕನದೇನ್ರಿ. ಇನ್ನೊಂದು ಒಂದೇ ಮಾತು ನಂದು ದೊಡ್ಡ ಹೇಳುದಿಲ್ಲ, ಇಂಥವ್ರು ಮಾರುತಿ ನಡೆಯುವಂಥವ್ರು ಸಂಘ ಈಗೇನು ನಮ್ಗೆ ಕೂಡ ಕಲ್ತಾರ ರಗಡ ಮಂದಿ ಅದಾರ ಇಲ್ಲಿ. ನಮ್ಗೆ ವಯಸ್ಸಾಗಿರ್ಬೋದು. ಇನ್ನೊಂದು ಹೇಳ್ತೇನೆ ನಿನಗೆ, ವಯಸ್ಸು ಕತ್ತಿಗೆ ಹೋಗತ್ರಿ. ವಯಸ್ಸು ಮುಖ್ಯ ಅಲ್ಲ, ಅನುಭವ ಮುಖ್ಯ. ಅನುಭವಕ್ಕಿಂತ ಅಭ್ಯಾಸ ಮುಖ್ಯ. ನನ್ ಕೂಡ ನನಗ ಸಣ್ಣವರು ಅದಾರ, ಅಭ್ಯಾಸ ಭಾಳ ಕಲ್ತಾರೋ ಅವ್ರಿಗೆಲ್ಲರಿಗೂ ನನಗೆ ನಮ್ಮ ವೈಯಕ್ತಿಕ ಅನಂತ ಕೋಟಿ ನಮಸ್ಕಾರ. ಅನಿಸುವ ಮಾತು ಮಾತಾಡೋದಾಗ ಸ್ವಾಭಾವಿಕ ಏನೋ ತಪ್ಪಾಗಿರ್ತಾವ, ನಾನು ನನಗೆ ಕಾಣುದಿಲ್ಲ, ನನ್ನ ದುಬ್ಬ ನನಗೆ ಕಾಣುದಿಲ್ಲ, ಈಗ ನಿಮ್ಗೆ ಕಾಣಾಕ್ತತಿ. ಆದ್ರೆ ಏನಾರ ತಪ್ಪು ಮಾತಾಡಿದ್ರೆ ಮರಡಿಯವ್ರನ್ನ ಹಿಡ್ಕೊಂಡ ತಮ್ಮೆಲ್ಲರನ್ನ ಹಿಡ್ಕೊಂಡ ಏನಾರ ಮಾತು ಮಾತಾಡೋರ್ಗೆ ತಪ್ಪಾಗಿದ್ರ ಏನೋ ನಮ್ಮ ಕಾಕ ಇಲ್ಲಿಗೆ ನಮ್ಮ ಮಗ ನಮ್ಮ ತಮ್ಮ ತಪ್ಪಾಗೈತೆ ಅಂತೇಳಿ ತಪ್ಪಾಗಿದ್ರು ಸಹ ಅದನ್ನು ಹೊಟ್ಟೆ ಹಾಕೊಂಡ ಕ್ಷಮ ಮಾಡ್ರಿ ಅಂತ ಕೇಳಿ ಇಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಾಗೂ ಈ ಅರಬಾವಿ ತೋಟಗಾರಿಕೆ ಈ ಒಂದು ಹಾ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಅರಬಾವಿ ಇವರಿಗೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಗುರು ಮಾತೆಯರಿಗೂ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳುತ್ತೇನೆ. ಓಂ ತಸ್ಮೈ ಶ್ರೀ ಗುರುವೇ ನಮಃ.